Friends, ಇವತ್ತು ನಾವು ಈ ಹರಕೆ ತೀರಿಸ್ತಾ ಇರೋದು ನಮ್ಮ ಮಾಮಂದು ಹರಕೆ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಮಾಮಂದು ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆಗೈತೆ ರೀ ಫ್ರೆಂಡ್ಸ. ಇದು ಎರಡನೇ ಸಲ ಆಗಿದ್ರೆ ಆದ್ರೆ ಡಾಕ್ಟರ್ಸ್ ಏನು ಭರವಸೆ ಕೊಟ್ಟಿದ್ದಿಲ್ರಿಪ್ಪ. ಅದ್ರ ಸಂಬಂಧ ನಾವು ಎಲ್ಲ ಬೇಡ್ಕೊಂಡಿದ್ವಿ ರೀ, ನಾನು ಅಕ್ಕ ನಡಿತೀವಿ ಅಂತ. ಸೊ ಅದು ಇವತ್ತು ಹುಲ್ಗೂರು ಹಜ್ರತ್ ಶಾ ಖಾದ್ರಿ ಅವ್ರದ್ದು ಜೆಂಡಾ ಐತ್ರಿ ಫ್ರೆಂಡ್ಸ. ಇವತ್ತು ಬೇಡ್ಕೊಂಡಿದ್ವಿ ರೀ ನಡಿತೀವಿ ಅಂತ. ನಾವು ಇವತ್ತು ಆ ಹರಕೆನ ತೀರಿಸ್ತಾ ಇದ್ದೀವಿ ರೀ ಫ್ರೆಂಡ್ಸ. ಯಾಕಂದ್ರೆ ಒಂದು ಸ್ವಲ್ಪ ಬಿಸಿಲು ಇರೋ ಸಂಬಂಧ ನಮ್ಗೆ ಹಿಂಜರಿಕೆ ಆಗ್ತಾ ಐತ್ರಿ. ಆದರೂ ಆ ದೇವರು ನಮಗೆ ಗಟ್ಟಿ ಧೈರ್ಯ ಮಾಡಿ ನಡೀಲಿ ಅಂತಂದು <laughs> ಶಕ್ತಿ ಕೊಟ್ಟಿದ್ದ. ನಾವು ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ನಾವು ಈ ಬಿಸಿಲ್ದಾಗನ ನಡ್ಯಾಕ ಚಾಲು ಮಾಡಿದ್ದೀವಿ ರೀ. ಆದರೂ ಆರಾಮಿಂದ ಹೋಗಿ ನಾವು ಮುಟ್ಟಿದ್ವಿ ರೀ ಫ್ರೆಂಡ್ಸ. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ, ಇವತ್ತು ನಾವು ಮೂರು ಗಂಟೆನ ಎದ್ದು ಒಂದು ಸ್ವಲ್ಪ ಕೆಲಸ ಎಲ್ಲ ಜಲ್ದಿ ಮಾಡ್ಕೊಂಡಿವ್ರಿ. ನಮ್ಮ ಮಾವ ಬಿ ಬಾಂಡೆ ತಿಕ್ಕಾಕತ್ತಾಳ್ರಿ. ಹುಡುಗರು ಎಲ್ಲರೂ ಎದ್ದ ಎದ್ದಾರ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲರೂ ಸ್ವೆಟ್ರ್ ಹಾಕೊಂಡು ರೆಡಿ ಆಗಿದಾರ್ರಿ. ಈಗ ಅಲ್ಲಿ ತನಕ ಅಂದ್ರೆ ಐದು ಗಂಟೆ ಆಗೇ ಬಿಡತ್ರಿ ಫ್ರೆಂಡ್ಸ. ಈಗ ನಮ್ಮದು ಚೀಲ ಎಲ್ಲ ರೆಡಿ ಮಾಡ್ಕೊಂಡಿವ್ರಿ. ನಾನು ಕೂಡ ರೆಡಿ ಆಗಿದ್ದೀನಿ ರೀ ಫ್ರೆಂಡ್ಸ. ನಮ್ಮ ಅಕ್ಕ ಅಷ್ಟರ ಈಗ ರೆಡಿ ಆಗೋದು. ಈಗ ರೆಡಿ ಆತಂದ್ರೆ ನಾವು ಹೋಗೋದಷ್ಟ ಬಾಕಿ ಐತ್ರಿ. ಹುಡುಗರು ನೋಡ್ರಿ ಪಾಪ ಥಂಡ್ಯಾಗ ಎದ್ದು ನಿಂತು ಬಿಟ್ಟಾರ್ರಿ. ಅವರು ರೆಡಿ ಆಗಿ ಸ್ಕಾರ್ಪ್ ಆಮೇಲೆ ಸ್ವೆಟ್ರ್ ಎಲ್ಲ ಹಾಕೊಂಡು, ಯಾಕಂದ್ರೆ ಭಾಳ ಥಂಡಿ ಐತಲ್ರಿ, ಅದ್ರ ಸಮ ಸ್ವೆಟ್ರ್ ಹಾಕೇವ್ರಿ.
ಫ್ರೆಂಡ್ಸ ನೋಡ್ರಿ, ನಾವು ರೆಡಿ ಆದ್ವಿ ರೀ. ಈಗ ಹುಲ್ಗೂರ್ಗೆ ಹೊಂಟೇವ್ರಿ. ಅಲ್ಲಿಂದ ನಾವು ನಡ್ಕೊಂತ ಹೋಗ್ಬೇಕ್ರಿ. ಈಗ ಸವಣೂರ್ ಮಠ ಬಸ್ಸಿಗೆ ಹೋಗ್ತೇವ್ರಿ. ಬಸ್ಸಿಗೆ ಹೋಗಿ ಆಮೇಲೆ ಅಲ್ಲಿಂದ ಇವರೆಲ್ಲ ಬಸ್ಸಿಗೆ ಹೋಗ್ತಾರ್ರಿ.
ए आधार कार्ड आधार कार्ड यो बच्चे देखिए ने किसी।
ಸವಣೂರಿಂದ ಹುಲ್ಗೂರ್ ಮಠ ನಾವು ಸವಣೂರಿಂದ ಹುಲ್ಗೂರ್ ತನಕ ನಡೆಯೋದ್ರಿ. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ಮೂರುವರೆಗೆ ಎದ್ದು ಜಲ್ದಿ ಇದೆ ಎಲ್ಲ ಕೆಲಸ ಮುಗಿಸ್ಕೊಂಡೇವ್ರಿ ಫ್ರೆಂಡ್ಸ. ಯಾಕಂದ್ರೆ ಇವತ್ತು ದೇವ್ರಿಗೆ ಹೋಗೋದೈತಲ್ರಿ, ನಮ್ಗೆ ಹರಕೆ ಎಲ್ಲ ತೀರ್ಸೋದೈತೆ. ಅದ್ರ ಸಂಬಂಧ ಈಗ ನಮ್ಮ ಮಾವ ಬಿ ಬಾಂಡೆ ತಿಕ್ಕಾಕತ್ತಾಳ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಹಾವೇರಿ ಬಸ್ ಸ್ಟ್ಯಾಂಡ್ ಬಂದೇವ್ರಿ ಈಗ.
ಈಗ ಹುಡುಗರೆಲ್ಲ ಎದ್ದು ರೆಡಿ ಆಗ್ಯಾರ್ರಿ ನೋಡ್ರಿ. ಅಷ್ಟೋ ತನಕ ಅಂದ್ರೆ ಐದು ಗಂಟೆ ಆಗಿ ಬಂದೈತ್ರಿ ಫ್ರೆಂಡ್ಸ. ಈಗ ನಾವು ರೆಡಿಯಾಗಿ ಹೋಗೋದಷ್ಟೇ ಬಾಕಿ ಐತ್ರಿ. ಈಗ ನಾನು ಕೂಡ ರೆಡಿ ಆಗೀನಿ ರೀ. ಹುಡುಗರು ಪಾಪ ತಂಡ್ಯಾಗ ಎದ್ದು ರೆಡಿಯಾಗಿ ನಿಂತು ಬಿಟ್ಟಾರ್ರಿ ಅವರು. ಈಗ ನೋಡ್ರಿ, ರಾತ್ರಿದ ಅಡುಗೆ ಎಲ್ಲ ಐತ್ರಪ್ಪ, ಅದ ಬಿಸಿ ಮಾಡ್ಕೊಂಡು ನಾವು ಎಲ್ಲ ಚೀಲ ಎಲ್ಲ ತುಂಬ್ಕೊಂಡೇವ್ರಿ. ಹಾಸಿಗೆ, ಆಮೇಲೆ ಹುಡುಗರು ಅರ್ಬಿ ಒಂದು ಸ್ವಲ್ಪ, ಆಮೇಲೆ ಸ್ವೆಟ್ರ್ ಅವನ್ನೆಲ್ಲ ತುಂಬ್ಕೊಂಡೇವ್ರಿ.
ನೋಡ್ರಿ ಫ್ರೆಂಡ್ಸ್, ಬಸ್ ಹೊಂಟ್ರಿ ನಮ್ದು ಸವಣೂರ್ ಕಡೆ. ಆಗ್ಲೇ ನೋಡ್ರಿ ಬಿಸಿಲು ಎಷ್ಟು.
ಫ್ರೆಂಡ್ಸ್ ನೋಡ್ರಿ, ಈ ಕಡೆ ಅಮ್ಮನೂ ಬಂದಾರ್ರಿ.
ಹೊರಗೆ ಬಂದು ನೋಡಿದ್ರೆ ನೋಡ್ರಿ ಆಗಲೇ ಆರು ಗಂಟೆ ಆಗಿ ಬಂದಿತ್ತು ರೀ ಫ್ರೆಂಡ್ಸ.
ಈಗ ಸವಣೂರ್ ಬಸ್ ಸ್ಟ್ಯಾಂಡ್ ಬಂದಿವ್ರಿ ನಾವು.
ಯಾಕಂದ್ರೆ ನಾವು ಮನೆ ಕಡೆನ ಆಟೋ ಕರೆಸ್ಬಿಟ್ಟಿದ್ವಿ ರೀ. ಆಟೋಗ ಹೋದ್ರಾತು ಹಾಮಿಲ್ ಮಠ, ಅಲ್ಲಿಂದ ನಾವು ಬಸ್ಗೆ ಹೋದ್ರಾತು ಸವಣೂರು ತನಕ ಅಂತಂದ್ರೆ.
ಜಾನ ಗಮ ಹಮೆ ಆ
ಈಗ ನೋಡ್ರಿ ಆಟೋನು ಬಂದಿತ್ತು ರೀ. ಈಗ ಹೊಂಟೇವ್ರಿ ಫ್ರೆಂಡ್ಸ. ಈಗ ಆಲ್ಕಟ್ಟೆ ಹತ್ರ ಇದೀವಿ ರೀ. ಈಗ ಜಲ್ದಿ ಜಲ್ದಿ ಹೋದ್ರೆ ಏನಾರ ಬಸ್ ಸಿಗ್ತೈತೆ ಅಂತಂದು ಹೊಂಟೇವ್ರಿ.
ಫ್ರೆಂಡ್ಸ ನೋಡ್ರಿ, ಈಗ ಸವಣೂರಿಂದ ನಾವು ಬಸ್ ಸ್ಟ್ಯಾಂಡಿಂದ ನಡ್ಕೊಂತ ಈಗ ಹುಲ್ಗೂರ್ ಕತ್ರಿಗೆ ಬಂದಿವ್ರಿ.
ನೋಡ್ಬೇಕ್ರಿ ಫ್ರೆಂಡ್ಸ, ಅಲ್ಲಿ ಹೋದ್ಮೇಲೆ ಬಸ್ ಸಿಗ್ತಾವ ಏನಿಲ್ಲ ಇಷ್ಟು ಜಲ್ದಿ ಅಂತಂದು.
ಈಗ ಹುಲ್ಗೂರ್ ಕತ್ರಿ ನೋಡ್ರಿ, ಮುಂದೆ ಜನ ಹೋಗಾಕತ್ತಾರ್ರಿ. ಅಂದ್ರೆ ಬೆಳಿಗ್ಗೆನ ಜಾಸ್ತಿ ಜನ ಹೋಗ್ಬಿಟ್ಟಿರ್ತಾರ್ರಿ.
ಈಗ ನೋಡ್ರಪ್ಪ ಏಳುವರೆಗೆ ಇತ್ತಂತ್ರಿ ಬಸ್, ಈಗ ಬಂತ್ರಿ ಸವಣೂರ್ಗೆ ಹೋಗೋ ಬಸ್.
ನಾವು ಈಗ ಹೊಂಟೇವಿ, ಏನ್ ಮಾಡ್ಬೇಕ್ರಿ, ಅಲ್ಲಿಂದ ನಾವು ಬರ್ಬೇಕಂತ ಎಷ್ಟ ಬಡ್ದಾಡಿ ಕೆಲಸ ಮಾಡ್ಕೊಂಡ್ ಬಂದ್ರು ಆಗ್ಲಿಲ್ರಿ.
ಒಂದು ಬಸ್ ತಪ್ ತಪ್ಪೇ ಬಿಡ್ತ್ರಿ ಅಲ್ಲಿಂದ ಬರೋ ತನಕ. ಅಂದ್ರೆ ವಸ್ತಿ ಬಸ್ ಒಂದು ಇರ್ತೈತ್ರಿ, ಅದು ಹೋಗೇ ಬಿಟ್ಟಿತ್ರಿ. ಈ ಏಳುವರೆಗೆ ಬಂದೈತ್ರಿ.
ಸೊ ನೋಡೋಣ್ರಿ ಯಾವಾಗ ಮುಟ್ತೇವೆ ಅನ್ನೋದು.
ಈಗ ಬಸ್ದಾಗ ಹತ್ತಿ ಕುಂತೀವ್ರಿ. ಅದು ಕೂಡ ಜಗ್ಗಿ ಗದ್ಲ ರೀ ಇವತ್ತ. ದೇವ್ರಿಗೆ ಹೋಗೋರಲ್ರಿ, ಜಗ್ಗಿ ಜನ ಬಂದು ನಿಂತು ಬಿಟ್ಟಾರ್ರಿ ಬೆಳಿಗ್ಗೆ ಬೆಳಿಗ್ಗೆನ.
ಸವಣೂರಿಂದ ಬಿಡೋ ತನಕ ಅಂದ್ರೆ ಈಗ ಒಂಬತ್ತುವರೆ ಆಗೈತ್ರಿ ಟೈಮ್. ಒಂಬತ್ತು ನಲ್ವತ್ತು ಬರೀ ಹುಬ್ಳಿ ಹುಬ್ಳಿ ಇದು ಹುಲ್ಗೂರ್ ಕ್ರಾಸ್ ಬಂದೀವ್ರಿ.
ಸೊ ಈಗ ನೋಡ್ರಿ ಬಾ ಹೊಂಟೈತಿ ಈಗ ಬಸ್. ಈಗ ಜಲ್ದಿ ಜಲ್ದಿ ಹೋದ್ರೆ ನಮಗೂ ಕೂಡ ಬಿಸಿಲು ಆಗ್ತೈತ್ರಿ ಅಲ್ಲಿ ನಡ್ಕೊತ ಹೋಗಾಕಂದ್ರ.
ಈಗ ನೋಡ್ರಿ ಫ್ರೆಂಡ್ಸ, ಇಲ್ಲೇ ಹುಲ್ಗೂರು ಹದಿನಾಲ್ಕು ಕಿಲೋಮೀಟ್ರ್ ಐತೆ ನೋಡ್ರಿ.
ಅದ್ರ ಸಂಬಂಧ ಸ ನಮ್ಗೆ ಚಿಂತೆ ಹತ್ತಿ ಬಿಟ್ಟೈತ್ರಿ, ಯಾವಾಗ ನಡಿಬೇಕು ನಾವು ಯಾವಾಗಿಲ್ಲ ಅನ್ನೋದು ನಮ್ಗೆ ಒಂಥರ.
ಕರ್ಮ ಹ್ಞೂ ಇನ್ನು ಹದಿನಾಲ್ಕು ಕಿಲೋಮೀಟ್ರ್ ಐತೆ ನೋಡ್ರಿ ಇದು. ಈಗ ಮುಂದೆ ಬಂದೇವ್ರಿ ಆಗಲೇ. ಬಿಸಿಲು ಭಾಳ ಐತ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಚಿಲ್ಲೂರು ಬಂತ್ರಿ. ಈಗ ಒಂದನೇ ಊರು ನೋಡ್ರಿ ಇದು. ಅಂದ್ರೆ ಹಳ್ಳಿ ಹಳ್ಳಿ ಅದಾವ್ರಿ ಇಲ್ಲಿ ಹುಲ್ಗೂರ್ಗೆ ಹೋಗೋ ದಾರ್ಯಾಗ. ಈಗ ಫಸ್ಟ್ ಚಿಲ್ಲೂರು ಬತ್ರಿ. ನಮ್ಮ ಅಪ್ಪ ನೋಡ್ರಿ ಅಲ್ಲೇ ಸುಸ್ತಾಗ್ಯಾಡ್ರಿ ನಡ್ಯಾಗ. ನೋಡ್ರಿ ಚಿಲ್ಲೂರ್ ಹತ್ರ ನಡು ದಾರ್ಯಾಗ ಒಂದು ದರ್ಗಾ ಐತ್ರಿ, ಅಲ್ಲಿ ಬಂದೇವ್ರಿ ನಾವು ಫ್ರೆಂಡ್ಸ್. ಅಂದ್ರೆ ಒಂದ್ ಸ್ವಲ್ಪ ವಜು ಮಾಡ್ಕೊಂಡು ನೋಡ್ರಿ, ವಜು ಮಾಡ್ಕೊಂಡು ಆ ಥರ ವಜು ಮಾಡ್ಕೊಂಡು ಒಂದ್ ಸ್ವಲ್ಪ ಇದು ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರಾತಂತಂದ್ರೆ. ಈಗ ನೋಡ್ರಿ ಫ್ರೆಂಡ್ಸ, ಕಾರಡ್ಗಿ ಬಂತ್ರಿ. ಜಗ್ಗಿ ಜನ ಹೊಂಟಾರ್ರಿ ಮುಂದೆ ಗಾಡಿ ತಗೊಂಡು. ನಾವು ಬೆಳಗ್ಗೆ ಈ ಬಿಸಿಲ್ದಾಗ ಹೊಂಟಿದ್ದ ನಾವ ಅಷ್ಟ್ ನೋಡ್ರಿ ಹಿಂದ್ ಬರಾಕತ್ತಾರ ಜನ, ಭಾಳ ಹಿಂದ್ ಅದಾರ್ರಿ ಅವ್ರು. ನಾವ್ ಒಂದ್ ಸ್ವಲ್ಪ ಜಲ್ದಿ ಜಲ್ದಿ ಅಂತ ಅಂತಂದ್ ಬಂದಿದ್ಕ ಏನೋ ಕಾರಡ್ಗಿ ಬಂದ್ ಮುಟ್ಟೇವ್ರಿ. ಮುಂದ್ ಬಂದ್ಮೇಲೆ ನೋಡ್ರಿ ಜ್ಯೂಸ್ ಕೊಟ್ಟಾರ, ಜ್ಯೂಸ್ ಕುಡಿಯಾಕತ್ತೇವ್ರ.
ಏನಾಗುತ್ತೆ ಉನ್ಕೋ.
ಈ ದರ್ಗಾ ನೋಡ್ರಿ ಬಾರಾ ಮಕಾನ್ ಅಂತಂದ್ರೆ ಅಂದ್ರೆ ವರ್ಷ ಪೂರ್ತಿನೂ ಇಲ್ಲೇ ಪಂಜೆ ಇಟ್ಟಿರ್ತಾರೆ ರೀ. ಅಂದ್ರೆ ಮೊಹರಂ ಪಂಜೆ ಇರ್ತಾರಲ್ರಿ ಫ್ರೆಂಡ್ಸ್, ಆ ಥರ ಪಂಜೆ ಇಟ್ಟಿರ್ತಾರೆ ರೀ. ಅದ್ರ ಸಂಬಂಧ ಇದಕ್ಕೆ ಬ ಬಾರಾ.
ಫ್ರೆಂಡ್ಸ್ ನೋಡ್ರಿಪ್ಪ, ನಾವು ಫೈನಲಿ ಹುಲ್ಗೂರು ಬಂದಾಯ್ತ್ರಿ. ಈಗ ಇನ್ನೂ ಒಂದೂವರೆ ಕಿಲೋಮೀಟ್ರ್ ಏನೋ ಹೋಗ್ಬೇಕ್ರಿ, ಅಂದ್ರೆ ದರ್ಗಾಂಕ್ ಹೋಗೋಕ್ರಿ. ಈ ಊರಂತ್ರ ಬಂತ್ರಿ, ಊರಾಗ ಬಂದ್ರ ಅಲ್ಲಿ ಮತ್ತೆ ಒಂದೂವರೆ ಕಿಲೋಮೀಟ್ರ್ ದರ್ಗಾಂಕ್ ಹೋಗೋ ದಾರಿ ಐತ್ರಿ.
ಇವ್ರು ನೋಡ್ರಿ ಇಲ್ಲೇ ನಡೆಯೋರಿಗೆ ಜ್ಯೂಸು, ನೀರು, ಆಮೇಲೆ ಊಟಕ್ಕೆ ಏನಾರ ಪಲಾವ್ ಆಗಲಿ, ಉಪ್ಪಿಟ್ಟಾಗಲಿ, ಶೀರಾ ಉಪ್ಪಿಟ್ಟು ಇವೆಲ್ಲ ಕೊಡಾಕತ್ತಾರ ಫ್ರೆಂಡ್ಸ್. ದಾರಿ ಉದ್ದಕ್ಕೂ ನೀರು, ಜ್ಯೂಸು, ಬಾಳೆಹಣ್ಣು, ಹಣ್ಣು ಎಲ್ಲ ಥರದ್ದು ಕೊಡ್ಕೊಂತ ಬಂದಿದ್ದಾರೆ ಜನ ಎಲ್ಲ.
ನೋಡ್ರಿಪ್ಪ ಹುಲ್ಗೂರು ಬಸ್ ಸ್ಟ್ಯಾಂಡ್ ಇದು.
ಹಂಗ ಮಾದಾಪುರ್ ಬಂದಾಗ್ರಿ ಫ್ರೆಂಡ್ಸ, ಇಲ್ಲಿನೂ ಹುಡುಗರೆಲ್ಲ ಗುಂಪು ಸೇರಿ ಒಂದು ಗ್ರೂಪ್ ಮಾಡ್ಕೊಂಡು ಅಲ್ಲಿ ಪೆಂಡಲ್ ಹಾಕಿ ಎಲ್ಲಾರ್ಗು ನೀರ್ ಕೊಡಾಕ್ತಿದ್ರು ಫ್ರೆಂಡ್ಸ.
ಹುಲ್ಗೂರು ಬಸ್ ಸ್ಟ್ಯಾಂಡಿಂದ ಒಳಗಡೆ ಒಳದಾರಿ ಐತ್ರಿ ನಾವು ಹೋಗಾಕ. ಅದು ಹೌದ್ರಿ ಬಸ್ ಸ್ಟ್ಯಾಂಡ್, ಇದು ಒಳದಾರಿ ದರ್ಗಾಕ್ ಹೋಗಾಕ.
ನೀರು, ಜ್ಯೂಸ್ ಎಲ್ಲದು. ಮತ್ತ್ ನಮಗೂ ಕೂಡ ಒಂದೊಂದ್ ಗ್ಲಾಸ್ ಜ್ಯೂಸ್ ಕೊಟ್ರಿ ಫ್ರೆಂಡ್ಸ.
ಇದು ನೋಡ್ರಿ ಫ್ರೆಂಡ್ಸ, ಇಲ್ಲೇ ಬೋರ್ಡ್ ಹಾಕಿದಾರ್ರಿ
ನೀರಂತ್ರು ಇತ್ರಿ.
ನನಗಂತೂ ಕಾಲು ಜಗ್ಗಿ ನೋವು ಆಗತ್ತಿತ್ರಪ್ಪ ಫ್ರೆಂಡ್ಸ.
ಸೈಯದ್ ಹಜ್ರತ್ ಶಾ ಖಾದ್ರಿ ಹುಲ್ಗೂರು ಅಂತಂದ್ರೆ ಉರುಸ್ ರೀ, ಉರುಸ್ ಮುಬಾರಕ್.
ಈಗ ಮಾದಾಪುರ ಮುಂದೆ ಬಂದ ಮೇಲೆ ಸ್ವಲ್ಪ ಮುಖ ತೊಳ್ಕೊಂಡ್ರಾತು, ತಣ್ಣೀರು ಕೊಟ್ಟಿದ್ದಾರೆ ಅಂತಂದು ಈಗ ಮುಖ ತೊಳ್ಕೊಳಕತ್ತೀನಿ ರೀ.
ಇಲ್ಲಿಂದ ಸಿಕ್ಕಾಪಟ್ಟೆ ದೂರ ಐತ್ರಿ ಇನ್ನು
ನಮ್ಮ ಅಪ್ಪ ನನಗೂ ಸಾಕಾಗ್ಬಿಟ್ಟೈತ್ರಿ.
ಫ್ರೆಂಡ್ಸ್.
ಯಾರೋ ಒಬ್ಬರು ಅಕ್ಕಾರು ಸಿಕ್ಕಿದ್ರಿ, ಅವರು ಕೂಡ ನಮ್ಮ ಕೂಟಾಗ ಬರಾಕತ್ತಿದ್ರು.
ಎಷ್ಟು ಗದ್ದಲ ಐತಿ. ನಾವು ವರ್ಷ
ನಾವು ಮೂರು ಜನ ಸೇರ್ಕೊಂಡು ಹೋಗಾಕತ್ತಿದ್ವಿ ಫ್ರೆಂಡ್ಸ.
ವರ್ಷ ವರ್ಷ ಸಾಯಂಕಾಲ ಬರ್ತಿದ್ವಿ ರೀ. ಈ ವರ್ಷ ನೋಡ್ರಿ ಎಷ್ಟು ಗದ್ದಲ ಐತಿ ನೋಡ್ರಿ ಫ್ರೆಂಡ್ಸ್. ಎಲ್ಲಾರು ಗಾಡಿ ಮಾಡ್ಕೊಂಡು ಬಂದ್ಬಿಟ್ಟಾರ ಇಲ್ಲಿ. ಇನ್ನು ಸಾಯಂಕಾಲ ಜಗ್ಗಿ ಗದ್ದಲ ರೀ, ಇದೆಲ್ಲ ತುಂಬಿರ್ತದ ನೋಡ್ರಿ ಸಾಯಂಕಾಲ ಅಂದ್ರ. ಇಷ್ಟೊತ್ತು ನಡ್ಕೊಂತ ಬಂದ್ವಿ ರೀ, ಈಗಂದ್ರ ನಮ್ಗೆ ನಡ್ಯಾಕ ಆಗಲ್ರಿ ಫ್ರೆಂಡ್ಸ್.
ನೋಡ್ರಿ ಹುಲ್ಗೂರು ಬಂದು ಮುಟ್ಟಿದ ಮೇಲೆ ಸ್ವಲ್ಪ ಊರಾಗ ಹೋಗ್ಬೇಕ್ರಿ ಇದು.
ನೋಡ್ರಿ ದರ್ಗಾ ಬಂದ್ರು ನಮ್ಗೆ ನಡ್ಯಾಕ ಆಗಲ್ರಿ, ಇನ್ನೊಂದ್ ಸ್ವಲ್ಪ ಐತ್ರಿ.
ಅಂದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಒಳದಾರಿ ಐತ್ರಿ ಅದು ದರ್ಗಾಕ್ಕೆ ಹೋಗೋ ದಾರಿ. ಅದ್ರ ಸಂಬಂಧ ಈಗ ನೋಡ್ರಿ ಹೊಂಟೇವ್ರಿ ಬಸ್ ಸ್ಟ್ಯಾಂಡ್ ಹತ್ರನ.
पहले दरगाह जाता है कि झंडे तिरंगा कुछ जाना पहले झंडे के साथ शुक्रिया इमाम साहब मिले सर। हाँ ಅಂತೂ ಇಂತೂ ನೋಡ್ರಿಪ್ಪ ದರ್ಗಾಕ್ ಬಂದ್ವಿ. ಇಲ್ಲೆಲ್ಲ ನೋಡ್ರಿಪ್ಪ ಜೆಂಡಾ ಕಟ್ಟಾಕತ್ತಾರ್ರಿ. ಅಲ್ಲಿ ನಾವು ಕೈಸ ಮಾಡಿ ಬಂದಿವ್ರಿ.
ಇಲ್ಲಿ ನೋಡ್ರಿ, ನಮ್ಮ ಅಪ್ಪ ಇನ್ನೊಬ್ರು ಅಪ್ಪಾರು ಕುಂತು ಬಿಟ್ಟಾರ್ರಿ. ನಮ್ಮ ಅಪ್ಪಗೂ ನಡ್ಯಾಕನ ಆಗವಲ್ದ್ರಿ, ಜಗ್ಗಿ ಸುಸ್ತಾಗ.